Hi friends, welcome back to Maitri's Cooking and Creations. ನಾನು ನಿಮ್ಮ ಪ್ರೀತಿಯ ಮೈತ್ರಿ ಭಟ್. ನಾನಿವತ್ತು ಇಷ್ಟೆಲ್ಲ ರೆಡಿ ಹಾಕ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀನಿ, ಇವತ್ತು ನಮ್ದು ಯಾವ ಫಂಕ್ಷನ್ ಇದೆ ಅಂತೆಲ್ಲ ನಿಮಗೆ ನಾನು ಮುಂದೆ ನನ್ನ ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ, ನನ್ನ ಜೊತೆ ಹೋಗೋಣ. ನಾನಿವತ್ತು ಇವಾಗ ಮಲ್ಲೇಶ್ವರಂನಲ್ಲಿರುವಂತಹ ಅಖಿಲ ಹವ್ಯಕ ಮಹಾಸಭೆಯಲ್ಲಿ ನಮ್ಮದು ಮಹಿಳಾ ಕಾರ್ಯಕ್ರಮ ಅಂತ ಇವತ್ತು ನಾವು ಮಾಡ್ತಾ ಇದ್ದೀವಿ. ಮಹಿಳಾ ದಿನಾಚರಣೆ ಆಲ್ರೆಡಿ ಆಗಿಬಿಟ್ಟಿದೆ. ನಮಗೆ ಇವತ್ತು ಸಂಡೇ ಇರೋದ್ರಿಂದ ಇವತ್ತೆಲ್ಲರೂ ಫ್ರೀ ಇರ್ತಾರೆ ಅಂದ್ಕೊಂಡು ನಾವು ಇವತ್ತು ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ತುಂಬ ಕಾಂಪಿಟೇಷನ್ಸ್ ಎಲ್ಲನೂ ಇದೆ. ನಾವೆಲ್ಲ ಯಾವ್ಯಾವ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದೀವಿ, ಏನೇನು ಮಾಡ್ತೀವಿ, ಏನೇನು ಫಂಕ್ಷನ್ ಇಟ್ಕೊಂಡಿದ್ದೀವಿ ಅಂತೆಲ್ಲ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ, ನನ್ನ ಜೊತೆ ಅಖಿಲ ಹವ್ಯಕ ಮಹಾಸಭೆಗೆ ಹೋಗೋಣ. ಇವಾಗ ನಾನು ಬಂದಿದ್ದೀನಿ ಮಲ್ಲೇಶ್ವರಂಗೆ. ನೋಡಿ, ಸ್ಟೇಜ್ ಎಲ್ಲ ರೆಡಿಯಾಗಿದೆ. ನನ್ನ ಫ್ರೆಂಡ್ಸ್ ಎಲ್ಲ ರೆಡಿಯಾಗಿದ್ದಾರೆ.
ಹಾಯ್
ಹಾಯ್. ನಾನು ಇನ್ನೂ ರೆಡಿ ಆಗಿಲ್ಲ, ಆಮೇಲೆ ರೆಡಿ ಆಗ್ತೀನಿ. ಬನ್ನಿ, ಏನೇನು ಪ್ರೋಗ್ರಾಮ್ ಇದೆ ಅಂತ ನೋಡೋಣ. ಹಾಂ.
ನಮ್ಮದು ಪಾತ್ರೆಗಳು ಲಿಕ್ವಿಡ್. ಓ, ನಿಂಬೆ ಸಿಪ್ಪೆ ತಂದೆ.
ಬಿಟ್ಟಿಗೆ ಬಂದೆ.
ಹೌದೇ, ಫ್ರಿಜ್ಜಲ್ಲಿದ್ದು ಕಡೆ ತಕ ಬರ ಅನ್ಕೊಂಡಿದ್ದೆ. ಇಲ್ಲಿ ಕೆಳಗೆ ಕೆಳಗೆ.
ಹಂಗೆ.
ಅದೊಂದು ಪೇಪರ್ ಇದ್ದಾನೆ, ಖಾಲಿ ಪೇಪರ್.
ಪೇಪರ್ ಇಲ್ಲ, ಇದು ಮಾಡಿ ಬರೆದ್ಬಿಟ್ನಲ್ಲ.
ಒಂದು ಸಿಪ್ಪೆ ಇದ್ರು ನಾನು.
ಆಮೇಲೆ ಫ್ರಿಜ್ ಮ್ಯಾಗ್ನೆಟ್ಸ್.
ಇದು ಬೇಕಾ ಶಾಂಪೂ.
JNP number 4 ಅಲ್ಲ, ಅದಕ್ಕೆ ಕಟ್ ಮಾಡಿ ನಿಮ್ಗೆ ಕೊಟ್ಬಿಡ್ತೀವಿ.
ನಿನ್ನೆ ನೀ ಈ ಸಲ ಇದ್ರ ತಗೊಂಡಿಲ್ಲ ಇದಾ?
ಹ್ಞೂ, ಊರಿಂದ ತಗೊಂಡು.
ಇದ್ಯಾರ್ದು, ನಿನ್ ಚೀಲವಾ ಅದು ನಿಂದ?
ಹೌದು, ನಂದಲ್ಲ ಇದು, ಪಾರ್ವತಿ ಅಕ್ಕಂದು.
ಮತ್ತೆ ತಂದದ್ದಿದ್ದೆ ನಾ. ಅದು ಕಡೆ ವಿಡಿಯೋ ಮಾಡು, ನಾನು ಕಡೆ ಬಂದ್ಕ ನಂಗೆ ಡ್ರೆಸ್.
ನಂಬರ್ ಎಲ್ಲ ಬರ್ದಿಕ್ಕೆ ಬರ್ತೇನಿಂದ.
ಅಡಿಲ್ಲ ಅಡಿಲ್ಲ.
ಚಂದ.
ಹಾ, ನಾನು ನಿಂದು ಇಬ್ರದ್ದು ಬರೆ. ಇದು ಚಂದ ಇದೆ.
ಮಸ್ತ್ ಅದ.
ಓಯ್, ನಿನ್ನ ಎಂತ ಇದೆ?
ಹೌದಾ, ಕೂಡನ್ನಿಂದಪ್ಪ ಅದ್ರದ್ದು ಕಸದಿಂದ ರಸ. ಎಂತರಿಂದ ಮಾಡಿದ್ದೆ?
ಪಿಸ್ತಾಶಲ್. ನಿಂದು ಇದೆಲ್ಲ ತಂದಿತ್ತೆಲ್ಲ ಗೊತ್ತಾ?
ನಾ ಬಂದಿದ್ದು ನಾನೇ ಫಸ್ಟ್.
ಹೌದಾ?
ಝಾನ್ಸಿಕ್ಕ, ಯಾವ್ದ್ರಿಂದ ಮಾಡಿದ್ದೆ?
ನಾನು ನೋಡು, ಯಾವಾಗಲೂ ಮೈತ್ರಿ ಮಾಡೋದಿತ್ತು. ಇದರಿಂದ ಮೊಗೆ ಬೀಜ ಮತ್ತೆ ಮುಂಜಟ್ಟೆ ಬೀಜ, ಮತ್ತೆ ಈಗ ಅಪರೂಪ ಆಗ್ತಿರೋ ಗುಲ್ಗಂಜಿ ಬೀಜದಿಂದ ಹಾಕಿದ್ದು, ಮತ್ತೆ ಭತ್ತನೂ ಇತ್ತು.
ಗುಲ್ಗಂಜಿ. ಚಂದ ಇದೆ.
<laughs>
ಇದು ಎಂಥದ್ದು ಬ್ಯಾಗು? ಚೆನ್ನಾಗಿತ್ತು. ಎಂತೆಂತ ಇದ್ದು ನಿಮ್ಮ ಹತ್ರ ಡ್ರೆಸ್ಸು? ಯಾವ್ಯಾವ್ದಿದ್ದು ನಿಮ್ಮ ಹತ್ರ ಬ್ಲೌಸ್?
ಇದು ಇದೊಂಥರ ಸ್ಕರ್ಟ್. ಬ್ಲೌಸ್ ಇದ್ದು, ಜಾಕೆಟ್ ಇದ್ದು, ಎಲ್ಲ ಥರದ್ದು, ವುಮೆನ್ಸ್ದು, ಕಿಡ್ಸ್ ಎಲ್ಲ ಥರದ್ದು. ಇಲ್ಲಿ ಕಾರ್ಡ್ ಇದ್ದು.
ಎಂತ ಯೂಸ್ ಮಾಡ್ಕೊ ಮಾಡಿದ್ದೆ?
ಅದಾ ಪಿಸ್ತಾ ಶೆಲ್ಸು, ಮತ್ತೆ ಇದು ಕೆಳಗಡೆ water bottle, pumpkin seeds, Sea shells, ಸೀಡಿ.
ಸೀಡಿ. ಚಂದ ಚಂದ ಮಾಡಿದ್ದ.
ಇದು ಚಂದ ಇದೆ.
ಹಾಂ, ಬಾಟ್ಲು ಪಿಸ್ತಾ ಶೆಲ್, ಹೌದು. ಇದು ಚಂದ ಬಾಟ್ಲು ಪೇಂಟ್, ಚಂದ ಪೇಂಟ್ ಮಾಡಿ ಬನ್ನಿ.
ನಾವು ಸಬ್ಸ್ಕ್ರಿಪ್ಷನ್ ತಗೊಳ್ಳಿ, 1 ಇಯರ್ ಆಫರ್ ಇದೆ. ಮ್ಯಾಗಝೈನ್ ಕನ್ನಡ ಮತ್ತು ಇಂಗ್ಲೀಷ್.
ಹ್ಞೂ.
ಎಂತೆಂತ ಯೂಸ್ ಮಾಡಿದ್ದೆ?
ಇದರಲ್ಲಿ ಇದು ಮೆಕ್ಕೆಜೋಳ, ಕಡೆಗೆ ಇದು ಸೀತಾಫಲದ ಬೀಜ.
ಏಲಕ್ಕಿ.
ಇದು ಏಲಕ್ಕಿ. ಇಲ್ಲಿ ಚಿಕ್ಕ ಚಿಕ್ಕದಿದ್ದಲ್ಲ, ಅದೆಲ್ಲ ಈ ಕಾಬಾಳೆ ಗಿಡದ ಹೂವಿನ ಬೀಜ.
ಹಾಂ, ಚೆಂದಾಯ್ತು.
ಅರ್ಥ ಏನು ಅಂದ್ರೆ, ನಮ್ಮ ಕೈಯಲ್ಲಿ ಹಸ್ತದಲ್ಲಿ ಎಷ್ಟು ಔಷಧೀಯ ಶಕ್ತಿ ಇರುತ್ತೆ ಅಂತಂದ್ರೆ, ಅದು ನಮ್ಮ ಕೈಯಲ್ಲಿ ಹಸ್ತದಲ್ಲಿ ಎಷ್ಟು ಔಷಧೀಯ ಗುಣ ಇರುತ್ತೆ ಅಂತಂದ್ರೆ ಅದು ಈಶ್ವರನಿಗಿಂತ ಮಹತ್ತರವಾದದ್ದು ಅಂತ. ಏನ್ ಮಾತಾಡ್ತಾ ಇದೀವಿ ನಾವೀಗ ಅಲ್ವಾ? ಏನಪ್ಪ ಕೈಯಲ್ಲಿ ಏನು ಔಷಧಿ ಇರುತ್ತೆ? ಅದಕ್ಕೆ ಆಕ್ಯುಪ್ರೆಷರ್ ಅಂತ ಒಂದು ವಿಜ್ಞಾನ ಇದೆ, ನೀವೆಲ್ಲ ಕೇಳಿರ್ಬೋದು.
ಎರಡನೇ ಬಹುಮಾನ ಸೀಮಾ ಟಿಜಿ. ಎರಡನೇ ಬಹುಮಾನ ಸೀಮಾ ಟಿಜಿ. ಆರನೇ ತಟ್ಟೆ ಮೊದಲನೇ ಬಹುಮಾನ ಮೈತ್ರಿ ಭಟ್. ಮೊದಲನೇ ಬಹುಮಾನ ಮೈತ್ರಿ ಭಟ್. ಮೈತ್ರಿ ಭಟ್. ರೇಖಾ ಭಟ್, ಆರತಿ ತಟ್ಟೆ ಮೂರನೇ ಬಹುಮಾನ. ಆರತಿ ತಟ್ಟೆ ಮೂರನೇ ಬಹುಮಾನ ರೇಖಾ ಭಟ್.
ನಿಮ್ಮ ಹೆಂಡ್ತಿಗೂ ಇದ್ದ?
ನೀವು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂತ ಆದರೆ ಫ್ರೆಂಡ್ಸ್, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಶೇರ್ ಕೂಡ ಮಾಡಿ, ಲೈಕ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ಏನೇ ಇದ್ದರೂ ಕೂಡ ಕಾಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆಯೇ ಇಲ್ಲಿ ರಂಗೋಲಿ ಸ್ಪರ್ಧೆ ಕೂಡ ಇತ್ತು. ಇಲ್ಲಿ ಶ್ರೀರಾಮನ ಥೀಮಿನ ರಂಗೋಲಿ ಸ್ಪರ್ಧೆಯನ್ನು ಇಟ್ಟಿದ್ದರು. ನಾವು ಜಡ್ಜಾಗಿ ಈ ಕಾರ್ಯಕ್ರಮಕ್ಕೆ ಹೋಗಿದ್ದು ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮನ್ನು ಜಡ್ಜಾಗಿ ಕರೆದಿದ್ರು. ಸೊ ನಾವೆಲ್ಲ ರಂಗೋಲಿಯನ್ನು ನೋಡಿ, ಯಾಕೆಂದರೆ ಅದು ಶ್ರೀರಾಮನ್ ಥೀಮ್ ಆಗಿರೋದ್ರಿಂದ ಥೀಮಿಗೆ ರಿಲೇಟೆಡ್ ರಂಗೋಲಿಯನ್ನು ಚೂಸ್ ಮಾಡೋದು ಬೇರೆ ಕಷ್ಟ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಟಫ್ ಆಗೇ ಇತ್ತು ಅಂತ ಹೇಳ್ಬೋದು. ಮತ್ತು ಕೆಲವೊಂದು ರಂಗೋಲಿ ಎಲ್ಲ ಇನ್ಕಂಪ್ಲೀಟ್ ಕೂಡ ಇದ್ದು, ಟೈಮ್ ಸಾಕಾಗಿಲ್ಲ ಅಂತ ಅನಿಸುತ್ತೆ. ಮೋಸ್ಟ್ಲಿ ರಂಗೋಲಿ ಎಲ್ಲನೂ ಕಂಪ್ಲೀಟ್ ಆಗಿಲ್ಲಾಗಿತ್ತು. ಅದು ಬೇರೆ ನಮಗೆ ಒಂಥರ ಇದಿತ್ತು, ಕಷ್ಟ ಇತ್ತು ಅಂತ ಹೇಳ್ಬೋದು.
ಮೇಡಮ್, ಮುಗ್ದೋಯ್ತಾ ರಂಗೋಲಿ ಸ್ಪರ್ಧೆ? ಯಾವಾಗ ಬೆಳಿಗ್ಗೆ ಆಯ್ತಾ?
ಇವಾಗ ಮಧ್ಯಾಹ್ನ.
ಸಮಸ್ಯೆ ಇಲ್ಲ ನನಗೆ.
ಒಂದೇ ಮಾಡಿಲ್ಲ.